Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ? ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ಯಾಕೆ ಅಂದರೆ ನನ್ನ ತಂಗಿ ಈಗ ಪ್ರೆಗ್ನೆಂಟು. ಅವಳು ಊರಿಗೆ ಬಂದು ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಯಿತು. ಅವಳು ಅಬ್ರಾಡಲ್ಲಿರೋದು. ಬಂದು ಟೂ ಮಂತ್ಸ್ ಆಯಿತು. ಇವಾಗ ನೈನ್ತ್ ಮಂತ್ ರನ್ನಿಂಗ್ ಅವಳಿಗೆ. ಸೊ ಅವಳನ್ನ ಟೆಸ್ಟಿಗೆ ಕರ್ಕೊಂಡು ಹೋಗಬೇಕಿತ್ತು ಡಾಕ್ಟರ್ ಹತ್ರ. ನಾವು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ತೋರಿಸ್ತಾ ಇರೋದು ಅವಳಿಗೆ. ಯಾಕೆ ಅಂದರೆ ಗೌರ್ಮೆಂಟಿಂದ ಸಿಗುವಂಥ ಎಲ್ಲ ಫೆಸಿಲಿಟೀಸ್ನ ನಾವು ಯೂಸ್ ಮಾಡ್ಕೋಬೇಕು. ಹಾಗೇನಾದರೂ ನಮಗೆ ಕಾಂಪ್ಲಿಕೇಶನ್ಸ್ ಇದೆ ಅಂತ ಅಂದರೆ ಅವರು ಲಾಸ್ಟ್ ಮೂಮೆಂಟಲ್ಲಿ ಹೇಳ್ತಾರೆ, ಆವಾಗ ನಾವು ಪ್ರೈವೇಟಿಗೆ ಕರ್ಕೊಂಡು ಹೋಗ್ಬೋದು. ಬಟ್ ಅಲ್ಲಿವರೆಗೂ ನಾವು ಗೌರ್ಮೆಂಟಲ್ಲೇ ತೋರಿಸೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ನೋಡಿ, ನನ್ನ ತಂಗಿ ಇವಳೆ. ಹಾಯ್ ಮಾಡು. ಹಾಯ್. ನೋಡಿ, ಈಗ ಪ್ರೆಗ್ನೆಂಟ್ ಇವಳು, ನೈನ್ತ್ ಮಂತು. ಇನ್ನು ಒನ್ ವೀಕ್ ಒನ್ ವೀಕ್ ಟೆನ್ ಡೇಸಲ್ಲಿ ಡೆಲಿವರಿ ಆಗ್ಬೋದು. ನೋಡಿ, ನನ್ನ ಮಗನೂ ಹೊರಟಿದ್ದಾರೆ ಆಂಟಿಗೆ ತೋರ್ಸೋಕ್ಕೆ. ಇವನು ನಮ್ಮ ಅಕ್ಕನ ಮಗ. ಇವನಿವತ್ತು ಫುಲ್ ಕ್ರಿಕೆಟ್ ಆಡಬೇಕು ಅಂತ ಹೊರಟಿದ್ದಾನೆ. ನೆಕ್ಸ್ಟ್ ಟಿ ಟ್ವೆಂಟಿಗೆ ಪಾರ್ಟಿಸಿಪೇಟ್ ಮಾಡ್ಬೋದು ಅನ್ಸುತ್ತೆ, ನೋಡೋಣ. ಓಕೆ, ಹಾಗಾದರೆ ನಾನು ಹಾಸ್ಪಿಟಲಿಗೆ ಹೋಗ್ಬಿಟ್ಟು ಎಲ್ಲ ಮಾಹಿತಿನೂ ನಿಮಗೆ ಕೊಡ್ತೀನಿ. ನಮ್ಮ ತೀರ್ಥಹಳ್ಳಿ ಹಾಸ್ಪಿಟಲಲ್ಲಿ, ಅಂದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅರವಿಂದ್ ಅಂತ ಹೇಳಿ ಗೈನಕಾಲಜಿಸ್ಟ್ ಇದ್ದಾರೆ. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ತುಂಬ ಬೇರೆ ಬೇರೆ ಊರುಗಳಿಂದ, ಅಂದರೆ ಕೊಪ್ಪದಿಂದ, ಎನ್ ಆರ್ ಪುರ, ಹಾಗೆ ಸಾಗರ, ಸುತ್ತಮುತ್ತ ಇರೋ ತುಂಬ ಊರುಗಳಿಂದ ಇಲ್ಲಿ ಟೆಸ್ಟಿಗಂತ ಬರ್ತಾರೆ. ತುಂಬ ಚೆನ್ನಾಗಿ ನೋಡ್ತಾರೆ. ಆಯಿತಾ? ಹಾಗೆ ಮತ್ತು ದುಡ್ಡು ಕೂಡ ತಗೊಳ್ಳೋದಿಲ್ಲ. ಕೆಲವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಗೊತ್ತಿಲ್ಲದ ಹಾಗೆ, ಅಂದರೆ ಯಾರಿಗೂ ಗೊತ್ತಿಲ್ಲದ ಹಾಗೆ ದುಡ್ಡು ಕೊಟ್ಟರೆ ತಗೊಳ್ತಾರೆ. ಬಟ್ ಇವ್ರು ಹಾಗಲ್ಲ, ದುಡ್ಡು ಕೊಟ್ಟರು ತಗೊಳ್ಳೋದಿಲ್ಲ, ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಸೊ ನಾನು ಹಾಸ್ಪಿಟಲಿಗೆ ಹೋಗಿ ನಿಮ್ಮ ಜೊತೆಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವ್ರು ನಮ್ಮ ಪಪ್ಪ, ಹಾಗೆ ಇವ್ರ ಅಮ್ಮ. ನಮ್ಮ ಅಮ್ಮ ನಗಾಡೋಕೆ ಶುರು ಮಾಡಿದ್ರೆ ನಗಾಡ್ತಾನೆ ಇರ್ತಾರೆ. ನೋಡಿ, ಇದು ನಮ್ಮಮ್ಮನ ಮನೆ ಹತ್ರ. ಆ್ಯಕ್ಚುಲಿ ಇವ್ರು ಫಸ್ಟ್ ಫ್ಲೋರಲ್ಲಿ ಇರೋದು, ಬಾಡಿಗೆ ಮನೇಲಿರೋದು ಇವಾಗ. ಅವ್ರದ್ದು ಮನೆ ಕಟ್ತಾ ಇದ್ದಾರೆ ಇಲ್ಲೇ ಪಕ್ಕದೂರಲ್ಲಿ. ಹಾಗಾಗಿ ಈಗ ಬಾಡಿಗೆ ಮನೇಲಿದ್ದಾರೆ. ಇನ್ನೊಂದೆರಡು ತಿಂಗಳಲ್ಲಿ ಮನೆ ಕಂಪ್ಲೀಟ್ ಆಗುತ್ತೆ. ಅದ್ರದ್ದು ಕಂಪ್ಲೀಟ್ ವ್ಲಾಗ್ ಮಾಡ್ತೀನಿ ನಾನು. ನೋಡಿ ಹೇಗಿದೆ ನಮ್ಮೂರು, ಕಮೆಂಟ್ ಮಾಡಿ. ನೋಡಿ, ನಾವಿವಾಗ ಹಾಸ್ಪಿಟಲಿಗೆ ಬಂದ್ವಿ. ಇದು ಎಂಟ್ರೆನ್ಸು. ಆ್ಯಕ್ಚುಲಿ ನಮ್ಮ ತೀರ್ಥಹಳ್ಳಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆಯಲ್ಲ, ಜಯಚಾಮರಾಜೇಂದ್ರ ಗೌರ್ಮೆಂಟ್ ಹಾಸ್ಪಿಟಲ್, ಇದನ್ನು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನಿಜವಾಗ್ಲೂ ಇದು ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಖುಷಿಯಾಗತ್ತೆ. ಇಲ್ಲಿನ ಡಾಕ್ಟರ್ಸ್ಗಳು ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ, ತುಂಬ ಚೆನ್ನಾಗಿ ನೋಡ್ತಾರೆ. ಹಾಗೆ ಗೈನಕಾಲಜಿಸ್ಟ್ ಆಗಿರುವಂತಹ ಅರವಿಂದ್ ಸರ್ ಆದರೂ ಅಷ್ಟೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಲೇಡೀಸ್ಗೆ. ಅಂದರೆ ಇಲ್ಲಿಗೆ ಪ್ರೆಗ್ನೆಂಟ್ ಲೇಡೀಸ್ ಇರ್ಬೋದು ಅಥವಾ ವುಮೆನ್ಸ್ ಪ್ರಾಬ್ಲಮ್ಸ್ ಇರುವಂತಹ ಕೆಲವೊಂದು ಲೇಡೀಸ್ ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. ಯೂಟ್ರಸ್ ಪ್ರಾಬ್ಲಮ್ ಇರುವಂಥವ್ರು ಹಾಗೆ ಪ್ರೆಗ್ನೆಂಟ್ ಲೇಡೀಸು ಎಲ್ಲರೂ ಇಲ್ಲಿ ವಿಸಿಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹಾಗಾಗಿ ಇವ್ರ ಹತ್ರ ತುಂಬ ರಶ್ ಇರುತ್ತೆ. ಅದೇ ಕಾರಣಕ್ಕೆ ನಾನು ಬೆಳಗ್ಗೆ ಎಂಟು ಗಂಟೆಗೆ ಬಂದುಬಿಟ್ಟು ನಾನು ಟೋಕನ್ ತಗೊಂಡಿದ್ದೆ. ಟೋಕನ್ ತಗೊಂಡ್ಬಿಟ್ಟು ಮನೆಗೆ ಹೋಗಿ ಮತ್ತೆ ತಂಗಿನ ಕರ್ಕೊಂಡು ಬಂದೆ. ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಕರ್ಕೊಂಡು ಬಂದೆ. ನನಗೆ ಲೆವೆನ್ ನಂಬರ್ ಸಿಕ್ಕಿತ್ತು ಟೋಕನಲ್ಲಿ. ಸೊ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ನಾನು ಮನೆಗೆ ಹೋಗಿಬಿಟ್ಟು ಅವಳನ್ನ ಹನ್ನೊಂದು ಗಂಟೆಗೆ ಕರ್ಕೊಬಂದೆ. ಹಾಗೆ ಇವರೇ ಅರವಿಂದ್ ಡಾಕ್ಟರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹೇಳ್ತಾರಲ್ಲ ಫ್ರೆಂಡ್ಸ್, ನಾವು ದೇವ್ರನ್ನ ನೋಡಲಿಲ್ಲ, ಡಾಕ್ಟರ್ಗಳೇ ನಮಗೆ ದೇವರು, ಭೂಮಿ ಮೇಲಿರೋ ದೇವರು ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಆ ಟೈಟಲ್ ನಮ್ಮ ಸರ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೋಡಿ, ಇದು ಫಿಸಿಕಲ್ ಟೆಸ್ಟ್ ಏನಾದರೂ ಇದ್ದರೆ ಅಲ್ಲಿ ಮಾಡ್ತಾರೆ. ಸಪ್ರೇಟ್ ಒಂದು ರೂಮ್ ಥರ ಇದೆ, ಅಲ್ಲಿ ಮಾಡ್ತಾರೆ. ಹಾಗೆ ಎಷ್ಟು ಚೆನ್ನಾಗಿ ಅಡ್ವೈಸ್ ಮಾಡಿದ್ರು ಅಂದರೆ ಸಖತ್ತು ಪೇಷನ್ಸ್ ಇದೆ ಇವರಿಗೆ. ತುಂಬ ಚೆನ್ನಾಗಿ ಅಡ್ವೈಸ್ ಮಾಡಿದ್ರು, ಹೇಗೆ ಪೇಯ್ನ್ ಬರುತ್ತೆ ಮತ್ತು ಅವಳಿಗೆ ಸೆವೆಂತ್ಗೆಲ್ಲ ಬಂದುಬಿಟ್ಟು ಅಡ್ಮಿಟ್ ಆಗಕ್ಕೆ ಹೇಳಿದ್ದಾರೆ. ಒಂದು ಬ್ಲಡ್ ಟೆಸ್ಟ್ ಕೊಟ್ಟಿದ್ದಾರೆ, ಅದನ್ನು ಮುಗಿಸ್ಕೊಂಡು ನಾವು ಸ್ಟ್ರೇಟಾಗಿ ಮನೆಗೆ ಹೋಗ್ಬೇಕು. ಇವಾಗ ತುಂಬ ಸೆಕೆ ಇರೋದ್ರಿಂದ ಬರೀ ಜ್ಯೂಸು ಮತ್ತು ಐಸ್ ಕ್ರೀಮಲ್ಲೇ ಇದ್ದೀವಿ. ಊಟ ಏನೂ ಮಾಡೋಕ್ಕೆ ಹೋಗಿಲ್ಲ ಇನ್ನೂ. ಆಲ್ರೆಡಿ ಒಂದು ಟೂ ಓ ಕ್ಲಾಕ್ ಆಗೋಗಿದೆ. ಹಾಗೆ ಇವಾಗ ಬ್ಲಡ್ ಟೆಸ್ಟ್ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗ್ತೀವಿ. ಜಸ್ಟ್ ಮನೆಗೆ ರೀಚ್ ಆದ್ವಿ ಫ್ರೆಂಡ್ಸ್. ರೀಚ್ ಆಗಿಬಿಟ್ಟು ಫುಲ್ಲು ಟಯರ್ಡ್ ಆಗಿದೆ. ಸೊ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿ ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಇವತ್ತು. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರೋ, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬ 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 thanks. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡಿ.